ಮನುಷ್ಯನು ತನ್ನ ಜೀವನದಲ್ಲಿ ಸತ್ಯಕ್ಕೋಸ್ಕರ ಸರ್ವಸ್ವವನ್ನು ತ್ಯಾಗ ಮಾಡಿದ್ರು ಸರಿ, ಆದರೆ ಸತ್ಯವನ್ನು ಮಾತ್ರ ಯಾವುದಕ್ಕೂ ತ್ಯಾಗ ಮಾಡಬೇಡಿ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದು, ಅವರ ತತ್ವ ಸಿದ್ಧಾಂತಗಳು, ಆದರ್ಶ ಗುಣಗಳನ್ನು ಮೈಗೂಡಿಸಿಕೊಳ್ಳಿ ಮತ್ತು ಗಾಂಧೀಜಿಯವರು ಶಾಂತಿ, ಅಹಿಂಸೆ, ಸತ್ಯದ ಹರಿಕಾರ, ಸರದಾರ, ಭಾರತ ದೇಶದ ರಾಷ್ಟ್ರಪಿತ ಅಂತ ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಅವರು ಹೇಳಿದರು. ಪಟ್ಟಣದ ಶ್ರೀ ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಇದೇ ವೇಳೆ ಹಟ್ಟಿ ಮಲ್ಲಪ್ಪ ನಾಯಕ್ ಸಂಘದ ಅಧ್ಯಕ್ಷ ಪಟೇಲ್ ಜಿಎಂ ತಿಪ್ಪೇಸ್ವಾಮಿ ಎತ್ತಿನ ಹಟ್ಟಿಗೌಡರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ MYT ಸ್ವಾಮಿ, ಸಹ ಕಾರ್ಯದರ್ಶಿ ಚಂದ್ರಶೇಖರ್, ಖಜಾಂಚಿ ಕೆಎಂ ನಾಗರಾಜ್, ಪ್ರಾಂಶುಪಾಲರಾದ ಶ್ರೀನಿವಾಸ್, ಉಪಪ್ರಾಚಾರ್ಯರಾದ ಬಿಆರ್ ರಮೇಶ್, ಶಿಕ್ಷಕಿ ತಿಪ್ಪಮ್ಮ ಸೇರಿದಂತೆ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹರೀಶ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ ಇಲ್ಲಿ.
ಅತ್ಯಂತ ಒಂದು ಪುಣ್ಯ ದಿನ. ಯಾಕೆ ಅಂತ ಹೇಳಿದ್ರೆ, ನಾವು ದಾಸ್ಯದಿಂದ, ಬ್ರಿಟಿಷರ ದಾಸ್ಯದಿಂದ ವಿಮುಕ್ತಿಗೊಳಿಸಲು ಮತ್ತೆ ನಮ್ಮ ಭಾರತೀಯರಿಗೆ ಸರಳತೆ, ಸಜ್ಜನಿಕೆ, ಅಹಿಂಸೆ, ಸತ್ಯ ಇವೆಲ್ಲವನ್ನೂ ಕೂಡ ಪರಿಚಯಿಸಿದಂಥ ಪುಣ್ಯಾತ್ಮ ಮಹಾತ್ಮ ಗಾಂಧಿಯವರು. ಆ ಮಹಾತ್ಮ ಗಾಂಧಿಯವರ ದಿನಾಚರಣೆ ಇವತ್ತು. ಮಹಾತ್ಮ ಗಾಂಧಿಯವರು ನೀವೆಲ್ಲ ಓದಿದ್ದೀರಾ, ನೀವೆಲ್ಲ ಶಾಲೆಯಲ್ಲಿ 1869ರಲ್ಲಿ ಅವರು ಹುಟ್ಟಿದ್ದು ಪೋರಬಂದರಲ್ಲಿ, ತದನಂತರದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು. ಅವರ 18ನೇ ವಯಸ್ಸಿನಲ್ಲಿ ಏನು ಲಾ ಡಿಗ್ರಿ ತಗೊಂಡಿದ್ದು, ತದನಂತರ ಅವರು ಮತ್ತೆ ಫಾರಿನ್ಗೆ ಹೋಗಿ ಅಲ್ಲಿಂದ ವಾಪಸ್ ಬಂದಿದ್ದು, ಅವತ್ತಿನ ಭಾರತದ ದಾರುಣ ಸ್ಥಿತಿ ಏನು, ಈ ಒಂದು ಸ್ವಾತಂತ್ರ್ಯ ಇಲ್ದಲೆ ಬ್ರಿಟಿಷರ ದಬ್ಬಾಳಿಕೆಗೆ ನಾವು ಏನು ನಲುಗಿ ಹೋಗಿದ್ದು ಭಾರತೀಯರು, ನಮ್ಮ ಒಂದು ಏನು ವ್ಯವಸ್ಥೆ, ಆ ವ್ಯವಸ್ಥೆ ಎಲ್ಲ ಕಂಪ್ಲೀಟ್ ನೀವು ಎಲ್ಲ ಹಿಸ್ಟ್ರಿನಲ್ಲಿ, ಇತಿಹಾಸದಲ್ಲಿ ನೀವೆಲ್ಲ ಓದಿದ್ದೀರ. ಆದರೆ ನಾವು ಮಹಾತ್ಮ ಗಾಂಧಿಯವರು ನಾವು ಹಾಕಿಕೊಟ್ಟಂಥ, ನಮಗೆ ಅವರ ಜೀವಿತ ಅವಧಿಯಲ್ಲಿ ನಮಗೆ ಹಾಕಿಕೊಟ್ಟಂಥ ಅಂಶಗಳನ್ನು, ಅವರ ಆದರ್ಶಗಳನ್ನು, ಅವರ ತತ್ವಗಳನ್ನು ನಾವು ಎಷ್ಟರ ಮಟ್ಟಿಗೆ ಪಾಲಿಸ್ತಿದ್ದೀವಿ ಅನ್ನೋದು ನಾವು ಇವತ್ತು ಪುನರಾವಲೋಕನ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಗಾಂಧೀಜಿಯವರು ನಮಗೆ ಮನುಷ್ಯ ತನ್ನ ಜೀವನದಲ್ಲಿ ಏನು ಬೇಕಾದ್ರೂ ತ್ಯಾಗ ಮಾಡಿ ನೀವು, ಆದರೆ ಸತ್ಯವನ್ನ ಯಾವುದೇ ಕಾರಣಕ್ಕೂ ತ್ಯಾಗ ಮಾಡಬೇಡಿ ಅಂತ ಹೇಳ್ಕೊಡ್ತಾರೆ. ಹಾಗೇನೆ ಅಹಿಂಸೆಯ ಮುಖಾಂತರ ಇವತ್ತು ಭಾರತದ, ಇವತ್ತು ವಿಶ್ವದಲ್ಲಿ ಅದೆಷ್ಟೋ ರಾಷ್ಟ್ರಗಳು ಸ್ವಾತಂತ್ರ್ಯವನ್ನ ಪಡೆದಿವೆ. ಯಾವುದೇ ಯುದ್ಧ ಇಲ್ದಲೆ, ಯಾವುದೇ ರಕ್ತಪಾತವಿಲ್ದಲೆ, ಆತ್ಮೀಯತೆಯಿಂದ ಅವ್ರನ್ನ ಸ್ನೇಹಿತರು ಮಾಡ್ಕೊಂಡು ಸ್ವಾತಂತ್ರ್ಯ ಪಡೆದಿದ್ದಾರೆ ಅಂತಂದ್ರೆ ಅದು ನಮ್ಮ ಭಾರತ ಮೊದಲನೇದು. ಅದಕ್ಕೆ ಮೇಲ್ಪಂಕ್ತಿ ಹಾಕಿಕೊಟ್ಟರು ಗಾಂಧೀಜಿಯವರು ಮೊದಲನೇದು. ಇವತ್ತು ಗಾಂಧೀಜಿಯವರು ಬ್ರಿಟಿಷರ ಕೊನೆಯ ವ್ಯಾಸರಾಗಿ ಲಾರ್ಡ್ ವಿಲಿಯಂ ಬೆಂಟಿಂಗ್ ಅಂತೇಳಿ ಗಾಂಧೀಜಿಯವ್ರ ಜೊತೆ ಮಾತಾಡಕ್ ಕುತ್ಕೊಂಡ್ರೆ, ಟೇಬಲ್ ಅಲ್ಲಿ ಕರೆದ್ರೆ ಒಂದು ಸನ್ನಿವೇಶ ಬರುತ್ತೆ. ಬೆಳಿಗ್ಗೆ 8 ಗಂಟೆಲೆ ಗಾಂಧೀಜಿಯವರು ಲಾರ್ಡ್ ವಿಲಿಯಂ ಬೆಂಟಿಂಗಿಗೆ ಮೀಟ್ ಮಾಡಬೇಕು ಅಂತಂತ ಹೋಗ್ತಾರೆ. ಮುಂಬೈನಲ್ಲಿ ಹೋದಂಥ ಸಂದರ್ಭದಲ್ಲಿ ಗಾಂಧೀಜಿಯವರು ಕೂರಿಸ್ತಾರೆ. ಗಾಂಧೀಜಿಯವರು ಲಾರ್ಡ್ ವಿಲಿಯಂ ಬೆಂಟಿಂಗ್ ಸ್ನಾನಕ್ಕೆ ಹೋಗಿರ್ತಾರೆ. ಅವರು ಬರ್ತಾರೆ. ಬಂದು ಸ್ನಾನಕ್ಕೆ ಬಂದು ಅವರು ಎಲ್ಲ ಬ್ರಿಟಿಷ್ ಡ್ರೆಸ್ ಹಾಕೊಂಡು ಗಾಂಧೀಜಿಯವರ ಎದುರಿಗೆ ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಂತಾರೆ. 2 ನಿಮಿಷ ಅವ್ರ ಕಾಲ್ ಮೇಲೆ ಕಾಲು ಹಾಕಿದ ಕಾಲ್ ತಗೊಂಡ್ಬಿಡ್ತಾರೆ ವಾಪಸ್. 10 ನಿಮಿಷ ಲಾರ್ಡ್ ವಿಲಿಯಂ ಬೆಂಟಿಂಗ್ ಮಾತಾಡೋದೇ ಇಲ್ಲ 10 ನಿಮಿಷ. ತದನಂತರ ಲಾರ್ಡ್ ವಿಲಿಯಂ ಬೆಂಟಿಂಗ್ ಅಸಿಸ್ಟೆಂಟ್ಸ್ ಎಲ್ಲ ಇರ್ತಾರಲ್ಲ, ಅವರಿಗೆ ದಿಗ್ಭ್ರಮೆ ಆಗುತ್ತೆ. ಏನ್ ಹಿಂಗೆ ಇಷ್ಟೊಂದು ಖಡಕ್ ಆಫೀಸರ್ಸು ಗಾಂಧೀಜಿ ಅವರು ಎದುರಿಗೆ ಕೂತಿದ್ದಾರೆ, ಆದ್ರೆ ಮಾತಾಡ್ತಿಲ್ಲ, ಕಣ್ಣಂಚಲ್ಲಿ ನೀರು ಬರ್ತಿದಾವೆ, ಏನಿದು ಕತೆ ಅಂತ ಅವರಿಗೆ ದಿಗ್ಭ್ರಮೆ ಆಗುತ್ತೆ. ಲಾರ್ಡ್ ವಿಲಿಯಂ ಬೆಂಟಿಂಗಿಗೆ ಮಾತಾಡಕ್ ಆಗೋದೇ ಇಲ್ಲ. ಸೊ ಅವತ್ತಿನ ಅವ್ರ ಜೊತೆಲಿ ಇದ್ದಂಥ ಮಾತುಕತೆ, ಆಮೇಲೆ ಇದನ್ನ ಪೋಸ್ಟ್ಪೋನ್ ಮಾಡ್ತಾರೆ. ಪೋಸ್ಟ್ಪೋನ್ ಮಾಡಿ ಗಾಂಧೀಜಿಯವರು ಹೋಗ್ತಾರೆ ವಾಪಸ್ಸು. ಹೋದಾದ್ಮೇಲೆ ಅವರ ಸಿಬ್ಬಂದಿಗಳು, ಅವರ ಲೋಯರ್ ಆಫೀಸರ್ಸ್ ಎಲ್ಲ ಕೇಳ್ತಾರೆ, ಲಾರ್ಡ್